ನಿಖಿಲ್ ಬಾ, ಬನ್ನಿ ಎಲ್ಲರೂ ಬನ್ನಿ. ಅದೇ ಅಮ್ಮನ್ನ, ಅಮ್ಮ ಕಾಣುತ್ತಾ? ಅಮ್ಮ ಕಾಣುತ್ತಾ? ಚೆನ್ನಾಗಿರೋ ಒಂದು ಫೋನ್ ಅಂತ ತೆಗೆದ್ಬಿಡಿ.
ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ಹುಡುಗನ್ಗೆ. Thank you ಪುಟ್ಟ, ಒಳ್ಳೇದ್ ಒಳ್ಳೇದಾಗ್ಲಿ,
ಇನ್ನೇನ್ ಕೆಲವು ತಿಂಗಳಲ್ಲಿ ಸಿನಿಮಾ ಬರ್ತಿದೆ, ಎಲ್ಲರೂ ಸಪೋರ್ಟ್ ಮಾಡಿ.
ಒಳ್ಳೇದಾಗ್ಲಿ.
Thanks ಅಮ್ಮ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಚಂದಾಪುರ, ಚಂದಾಪುರಕ್ಕೆ ಬಂದಿದ್ದೀನಿ. ನಾನು ಫಸ್ಟ್ ಟೈಮು ಚಂದಾಪುರಕ್ಕೆ ಬಂದಿರೋದು. ಯಾಕೆ ಏನು ಅಂತ ಹೇಳ್ತೀನಿ. ಇವತ್ತು ಭರತ ಹುಣ್ಣಿಮೆ. ನಾನು ಬೆಳಗ್ಗೆ ಇವತ್ತು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ದೆ. ನಂದು ಯೂಟ್ಯೂಬ್ ಚಾನಲ್ಲು Bennekrishna vlog ಶುರುವಾಗಿ ಎರಡು ವರ್ಷ. ನಮ್ಮ ಕೃಷ್ಣಪ್ಪನ್ಗೊಂದು ಹಾಯ್ ಅಂತ ಹೇಳ್ಬಿಟ್ಟು ಅವ್ನು ಕೊಟ್ಟಿದ್ದ ಪ್ರಸಾದ ತಿನ್ಕೊಂಡು ಈಗ ಚಂದಾಪುರಕ್ಕೆ ಬಂದೆ. ಆ, ಅಲ್ಲಿಂದ ನಾಲ್ಕು ಗಂಟೆಗೆ ಮಾರ್ಕೆಟಿಗೆ ಬಂದೆ. ಮಾರ್ಕೆಟಿಂದ ಬಸ್ ಹತ್ತದೆ ಚಂದಾಪುರಕ್ಕೆ. ಐದು ಕಾಲ್, ಇವಾಗ ಐದು ಕಾಲ್ಗೆ ಚಂದಾಪುರಕ್ಕೆ ಬಂದು ಇಳಿದೆ. ಆ, ಅಲ್ಲಿ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರಂತೆ ಇಗ್ಗಲೂರು. ಇಗ್ಗಲೂರು ಅಲ್ಲಿ ನಮ್ಮ ಯೂಟ್ಯೂಬರ್ದೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಬಂದಿರೋದ್ ನಾ. ಏನೋ ಫಂಕ್ಷನ್ ಆಗಿದೆ, ಕಲರ್ಫುಲ್ ಪೇಪರ್ ಎಲ್ಲ ಬಿದ್ದಿದೆ ನೋಡಿ. ಸಂಡೇ ಆಗಿರೋದ್ರಿಂದ ಎಲ್ಲರಿಗೂ ರಜಾ ಇರುತ್ತಲ್ವಾ, ಎಲ್ಲ ಬರೇ ಶಾಪಿಂಗು ಅಲ್ಲಿ ಇಲ್ಲಿ ಅಂತ ಓಡಾಡ್ತಿರ್ತಾರೆ. ನನಗೂ ಹಾಗೇನೆ, ಸಿಗೋದೊಂದು ಭಾನುವಾರ ರಜಾ. ಹಾಗಾಗಿ ವಿಡಿಯೋಗಾಗ್ಲಿ ನಾನ್ ಸುತ್ತೋದಕ್ಕಾಗ್ಲಿ ಭಾನುವಾರನೇ. ಬೆಳಗ್ಗೆಯಿಂದ ನೋಡಿ ಚನ್ನಪಟ್ಟಣಕ್ಕೆ ಹೋದೆ, ಚನ್ನಪಟ್ಟಣ ಇಂದ ತಿರ್ಗಾ ಬೆಂಗಳೂರಿಗೆ ಬಂದೆ, ಬೆಂಗಳೂರಿಂದ ಚಂದಾಪುರ. ಎಷ್ಟು ಕಿಲೋಮೀಟ್ರು ಸುತ್ತುತ್ತಾ ಇದ್ದೀನಿ ಅಂದ್ರೆ ಬೆಳಗ್ಗೆಯಿಂದ ಸುತ್ತುತ್ತಾ ಇದ್ದೀನಿ. ಇನ್ ನಾಳೆ ಗೊತ್ತಲ್ವ ಮಾಮೂಲಿ ಪ್ರಾಡಕ್ಟು ಕೊರಿಯರ್ ಮಾಡು, ಉರಿ ಬೀಸು ಇದೇ ಆಗೋಗುತ್ತೆ. ಅದಕ್ಕೋಸ್ಕರ ಅಲ್ಗೋಗಿ ಅವ್ರ ದರ್ಶನ ಮಾಡ್ಕೊಂಡು ಅಲ್ಲೂ ಸ್ವಲ್ಪ ಯೂಟ್ಯೂಬರ್ ಎಲ್ಲ ಬಂದಿರ್ತಾರೆ ಅನ್ಕೊಳ್ತೀನಿ. ಯಾರ್ಯಾರು ಬರ್ತಾರೋ ನೋಡ್ಕೊಂಡು ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಹೇಳಿ ಮುಂದೆ ಸಿಗ್ತೀನಿ ನಾನು. ಇವತ್ತು ಇಲ್ಲಿದ್ದು ಎಮ್ ಎಲ್ ಎ ಅವ್ರದ್ದು ಬರ್ಡೇ ಇತ್ತಂತೆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ಸಾಮರಸ್ಯದ ನವಯುಗಕ್ಕೆ ನಿಮಗಿದೋ ಆಮಂತ್ರಣ, ಕಣ್ತೆರೆದು ಪ್ರಮೇಯ ತೊರೆದು ನೀಡಿ ಆರ್ಥಿಕ ಸ್ಪಂದನ. ನೋಡಿ, ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ, ಇಗ್ಗಲೂರು ಗ್ರಾಮ, ಆನೇಕಲ್ ತಾಲೂಕು, ಮಾಘ ಮಾಸದ ಭರತ ಹುಣ್ಣಿಮೆಯ ವಾರ್ಷಿಕೋತ್ಸವ ಇಪ್ಪತ್ತೆಂಟರಿಂದ ಶುರುವಾಗಿದೆ. ಇವತ್ತು ಲಾಸ್ಟು ಬಂದಿದ್ದೀನಿ, ಇನ್ನೂ ಒಳಗೆ ಹೋಗಿಲ್ಲ ನೋಡಿ.
ಮೈಸೂರಿನಲ್ಲಿ ದಸರಾ ಏನಾಗತ್ತೆ ಮಾಡ್ತಾರೆ. ಆ ಯುವ ದಸರಾವನ್ನ ನಡೆಸಿಕೊಡ್ತಕ್ಕಂತ ನಿರೂಪಕರು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತಂದ್ರೆ ನಮ್ಮ ಕ್ಷೇತ್ರ ಮುಂದೊಂದು ದಿನ ದಸರಾ. ಯಾಕೆಂತಂದ್ರೆ ಹಿಂದೆ ನವರಾತ್ರಿ ನಮ್ಮದೊಂದು ದಸರಾ ಒಂದು ಇತಿಹಾಸ ಆಗಿತ್ತು. ಹಾಗಾಗಿನೇ ತಾಯಿಯ ಪ್ರೇರಣೆಯೊಂದಿಗೆನೆ ಆ, ನಮ್ಮ ಶ್ಯಾಮ್ ಅವ್ರನ್ನ ನಾವು ಮನೋಹರ್ ಮುಖೇನವಾಗಿ ಕಾಂಟ್ಯಾಕ್ಟ್ ಮಾಡಿದಾಗ ಗುರುಗಳೇ ಖಂಡಿತವಾಗಿಯೂ ಬರ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇದೀಗ ಆ ಶ್ಯಾಮ್ ಅವರು ಆ, ವೇದಿಕೆ ಮೇಲೆ ಬರ್ತಾ ಆ, ಒಂದಷ್ಟು ಆ, ನಿರೂಪಣೆಯ ಜೊತೆಗೇನೆ ಮಿಮಿಕ್ರಿಯಲ್ಲಿ ಅವರ ವಿಶೇಷವಾಗಿ ಕರ್ನಾಟಕದಲ್ಲಿ ಐದಾರು ಸ್ಥಾನಗಳನ್ನ ಅವರು ಪಡೆದಿರ್ತಕ್ಕಂಥ ಮಿಮಿಕ್ರಿ ಆರ್ಟಿಸ್ಟ್ ಕೂಡ ಅವರು.
ಎಕೋ ಕಡಿಮೆ ಮಾಡಿ, ಎಕೋ ಕಡಿಮೆ ಮಾಡಿ. ನಮಸ್ಕಾರ ಇಗ್ಗಲೂರು. ಆ ಏನ್ರಿ ಜೋಶು, ಇಗ್ಗಲೂರು ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತದೆ. ಯಾಕೆಂತ ಹೇಳಿದ್ರೆ ಶ್ರೀ ಯಲ್ಲಮ್ಮ ದೇವಿಯ ದೇವಸ್ಥಾನ ಇಗ್ಲೂರಿನಲ್ಲಿ ನೀವು ಕೊಟ್ಟಂತ ಪ್ರೀತಿ, ನೀವು ಕೊಟ್ಟಂತ ವಿಶ್ವಾಸ, ನೀವು ಇಟ್ಟಿರುವಂತ ನಂಬಿಕೆ ಅಮ್ಮ ಯಾವತ್ತೂ ಸುಳ್ಳು ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಮೂರು ಸಾವಿರ ಕೋಟಿ ಮುಕ್ಕೋಟಿ ದೇವರು, ಸಾಕಷ್ಟು ದೇವರುಗಳಿದ್ರು ಎಲ್ಲಮ್ಮ ಮೇಲೆ ನೀವು ಇಟ್ಟಿರುವಂತ ಭಕ್ತಿ ಯಾವತ್ತೂ ಕೂಡ ಕಡಿಮೆ ಆಗಲ್ಲ. ಎಲ್ಲಮ್ಮಂಗೊಂದ್ಸಲ ಉದಾಹರಣಪ್ಪ. ಕಾರ್ಯಕ್ರಮ ಇದೀಗ ಶುರು ಮಾಡ್ತೀವಿ. ಸ್ವಲ್ಪ ಇದೇನಪ್ಪ ನನ್ನ ಮಾನಿಟರ್ ಹೋಗ್ತದೆ. ಕಾರ್ಯಕ್ರಮ ಇದೀಗ ಶುರು ಮಾಡ್ತಾ ಇದೀವಿ. ಒಟ್ಟಾರೆ ನಾವಿಲ್ಲ ವೇದಿಕೆ ಮೇಲೆ ನಾವು ಬಂದಿರೋದು ಆರ್ಟಿಸ್ಟ್ ಆಗಲ್ಲ, ಭಕ್ತಾದಿಗಳಾಗಿ ನಾವು ಬಂದಿರೋದು. ನಮ್ಮ ಪ್ರೀತಿಯ ಪ್ರಶಾಂತ್ ಗುರೂಜಿ ಅವರ ಒಂದೇ ಒಂದು ಮಾತಿಗೆ ಹೋಗುಟ್ಟು ನಾವು ಈ ವೇದಿಕೆ ಮೇಲೆ ಬಂದಿದ್ದೀವಿ. ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲ್ಲಾಡಿ ಖ್ಯಾತಿಯ ನಮ್ಮ ಕೋಳಿಕಳ್ಳ ಮನೋಹರ್ ಗೌಡ, ಹಾಗೆ ಕಾಮಿಡಿ ಕಿಲ್ಲಾಡಿಗಳು ಖ್ಯಾತಿಯ, ಹಾಗೆ ಮಜಾ ಭಾರತ ಖ್ಯಾತಿಯ, ಮಜಾ ಟಾಕೀಸ್ ಖ್ಯಾತಿಯ, ಹಾಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ನಮ್ಮ one of the best contestants ನಮ್ಮ ಚಂದ್ರಪ್ರಭಾ ಅವರು, ಹಾಗೆ ನಮ್ಮ ವಿನೋದ್ ಗೊಬ್ರಗಾಲ ಅವರು, ಹಾಗೆ ಯುವ ಹಿನ್ನೆಲೆ ಗಾಯಕರಾಗಿರುವಂತಹ ನಮ್ಮ ಸರಿಗಮಪ ಖ್ಯಾತಿಯ ಪ್ರವೀಣ್ ರವರು, ಹಾಗೆ ಯುವ ಹಿನ್ನೆಲೆ ಗಾಯಕರಾಗಿರುವಂತಹ ಲೋಕೇಶ್ ಗಾನವ್ ಅವರು, ಹಾಗೆ ಸರಿಗಮಪ ಖ್ಯಾತಿಯ ವರ್ಣ ಚೌಹಾಣ್ ಅವರು, ಹಾಗೆ ಸರಿಗಮಪ ಖ್ಯಾತಿ ನಮ್ಮ ಸುಬ್ರಹ್ಮಣ್ಯ ಪೊಲೀಸ್ ಇಲಾಖೆ ಅವರು ಕೂಡ ಬಂದಿದ್ದಾರೆ. ಇವರೆಲ್ಲ ಬಂದ್ಮೇಲೆ ಕಾರ್ಯಕ್ರಮ ಸೂಪರ್ ಆಗಿ ಮೂಡಿ ಬರುತ್ತೆ ಅಂತ ನಾನು ಹೇಳ್ತಾ, ಹಾಗೆ ಆರ್ ಕೆ ಧನುಷ್ ಅವರು ಕೂಡ ಬಂದಿದ್ದಾರೆ, ಹಾಗೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ತನ ಅವರು ಕೂಡ ಬಂದಿದ್ದಾರೆ. ಸೊ ಕಾರ್ಯಕ್ರಮ ಶುರು ಮಾಡಕ್ ನಾವು ರೆಡಿ, ನೋಡಕ್ ನೀವು ರೆಡಿನಾ? ಎಲ್ಲ ಎಷ್ಟು ಜನ ಭಕ್ತಾದಿಗಳೆಲ್ಲ ಒಂದ್ಸಲ ಓ ಅಂತ ಕೂಗಾಕ್ರಪ್ಪ. ಎಲ್ಲ ಪ್ರೀತಿ ಅಂತಸ್ತನ್ನು ಕೊಟ್ಟು ಕಾಪಾಡಲಿ, ಯಾವ ನಗನಗ್ತಾ ಸುಖ ಸಂತೋಷದಿಂದ ಇರಲಿ ಅಂತ ನಾವು ಯುವ ಹಿನ್ನೆಲೆ ಗಾಯಕರಾಗಿರುವಂತಹ ಮೈಸೂರಿನ ಹೆಮ್ಮೆಯ ಪ್ರತಿಭೆ ಲೋಕೇಶ್ ಗಾನ ಅವರು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ. ಹಾಗೆ rapper singer R K Dhanush ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಪ್ರೀತಿಯ ಸ್ವಾಗತ ಕೊಡ್ತಾ ಕಾರ್ಯಕ್ರಮ ಶುರು ಮಾಡ್ತೀವಿ. ಎಲ್ಲ ಒಂದ್ಸಲ ಎಲ್ಲ ತಾಯಿಗೆ ಉಧೋ ಉಧೋ. ಮೊಟ್ಟ ಮೊದಲಿಗೆ ಮಾನ್ಯ ಮುಖ್ಯ ನಮ್ಮ ಪದದ ಎಂಟ್ರಿ ಒಂದು ಕಂಟೆಸ್ಟೆಂಟ್ ಆಗಿ.
ನಿನ್ನಾಲ್ಕು ಧೋ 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 ಜೋಗುಳಬಾವಿ ಸತ್ಯವ್ವ ನಿನ್ನಾಲ್ಕು ಧೋ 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 ನಿನ್ನಾಲ್ಕು ಧೋ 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 ಶುಕ್ರವಾರದ ಸೌಭಾಗ್ಯವಂತಿ ನಿನ್ನಾಲ್ಕು ಧೋ ಧೋ ಧೋ.
ಮಾಮೃತಲಾಲಯಂತಿ ಮದಾಲಸ ಮಂಜು
ಜೈ ಮಂಗಳಂ ಜೈ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ ಹರ ನಮಃ.
ಹರ ಹರ ಮಹಾದೇವ.
ಚಂದ್ರಕಲಾವತಂಸೆ ಕುಚೋನ್ನತಿ ಪುಂಡ್ರೇಕ್ಷಿ ಪಾಶಾಂಕುಶ ಮರಕತಶ್ಯಾಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಮತಿ ಕಲ್ಪದ್ರುಮ ಕಲ್ಪ ಪಾದಂಬ ಪಾತಾರ ವಾಸಪ್ರಿಯೇ ಕೃತ್ತಿವಾಸಪ್ರಿಯೇ ಸರ್ವಲೋಕ ಬಾಹಿರೇ.
ಎಷ್ಟೋ ಸಲ ಕಾರ್ಯಕ್ರಮವನ್ನು ಮಾಡಬೇಕಾದಾಗ ನಮಗೆ ಅವರಿಗೆ ಬಂದಿರತಕ್ಕಂಥದ್ದಾಗಿರ್ಬಹುದು. ಯಾವ ಯಾವ ನಮ್ಮ ಕಾಲಘಟ್ಟ ಮೂವಿ ಅನ್ನೋದು ನಮ್ಮ ಚಂದ್ರಪ್ರಭಾ ಅವ್ರಿಗೆ ಗೊತ್ತು, ಅವರ ಶಿಷ್ಯರೇ. ಕಾಲಘಟ್ಟ ಮೂವಿಯನ್ನ ನಮ್ಮ ಮುಖೇನವಾಗಿನೇ ಆ ಮೂವಿಯನ್ನ ಮುಹೂರ್ತವನ್ನ ಅಂದ್ರೆ ಕೇಳ್ಬಿಟ್ಟೆ ಮಾಡಿದ್ದು. ಆ ಮೂವಿಯನ್ನ ಇವತ್ತಿನ ದಿವಸ ಸನ್ನಿಧಾನದಲ್ಲಿ ನಾವು ಗುರುಗಳೇ ಪೋಸ್ಟರ್ ರಿಲೀಸ್ ಮಾಡ್ತೇವೆ ಅಂತ ಹೇಳಿ ಇವತ್ತಿನ ದಿವಸ ನಿಮ್ಮ ಮೈಸೂರಿನ ಎಚ್ ಡಿ ಕೋಟೆ ಅವರು, ಚಿಕ್ಕದೇವನ ಕೋಟೆ ಅವರು ಇವತ್ತಿನ ದಿವಸ ಕ್ಷೇತ್ರಕ್ಕೆ ಬಂದು ಆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಗುರುಗಳೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ದೇವದೇವೇಶ ದೈತ್ಯೇಶ ಯಕ್ಷೇಶ ಭೂತೇಶ ನಾಗೇಶ ದುರ್ಗೇಶ ವಾಗಗ್ನಿಕೋಟೇರ ಮಾಣಿಕ್ಯ ಸಂಯುತ ವಾಲಾಟಕೋದ್ವಾನ ವಾಸಾರ ಸಮರುಣಿ ಲಕ್ಷ್ಮೀ ಲಲಿತಾಂಬಿಕಾ ತದ್ವಯೇ ತದ್ವಯೇ ಸುರುಚಿಕರವರತ್ನಪೀಠಸ್ಥಿತೆ ಸುಸ್ಥಿತೆ ಶಂಖಪದ್ಮದ್ವಯೋಪಾಶ್ರಿತೆ ಆಶ್ರಿತೆ
ಹಾಗಾಗಿ ನಾವು ಮನೋಹರ್ ಅವ್ರಿಗೆ ಇನ್ನೂ ಹೇಳಿರ್ಲಿಲ್ಲ, ಅದೇ ಸಸ್ಪೆನ್ಸ್ ಆಗಿ ಅವ್ರಿಗೊಂದು ಕಲಾವಿದರಿಗೂ ಕೂಡ ನಿಮ್ಮೆಲ್ಲ ಕಲಾವಿದರ ಮುಖೇನವಾಗಿ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ನಿಮ್ಮ ಮುಖೇನವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳುವಂಥದ್ದು. ನಮ್ಮ ನಿರ್ದೇಶಕರು ಎಲ್ಲ ಮತ್ತೆ ಅದರ ಪೂರ್ವಕವಾಗಿ ಅವ್ರಿಗೂ ಕೂಡ ಈ ಮೂವಿಯಿಂದ ಸಕ್ಸಸ್ ಆಗ್ಲಿ, ಹಾಗೆ ಎಲ್ಲ ಕಲಾವಿದರಿಗೆ ಕಲೆಯಿಂದ ಬೆಳೀಲಿ ಅನ್ನೋದ್ರ ಮುಖೇನವಾಗಿ ಸರ್ವ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಕೇಳುವಂತ ಪ್ರಾರ್ಥನೆ.
ಮತ್ತ ಸಂಭಾವಿತೆ.
ಗುರುಗಳೇ ಗುರುಗಳೇ ಈ ಕಡೆ ಬನ್ನಿ, ಹಿಡ್ಕೊಳ್ಳಿ. ಬನ್ನಿ ನಿಖಿಲ್ ಬಾ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ. ಅದೇ ಅಮ್ಮನ್ನ ಅಮ್ಮ ಕಾಣುತ್ತಾ? ಅಮ್ಮ ಕಾಣುತ್ತಾ? ಚೆನ್ನಾಗಿರೋ ಒಂದು ಫೋನ್ ಅಂತ ತೆಗೆದ್ಬಿಡಿ.
ನೋಡಿ, ಇವ್ರ ಕಾಲಘಟ್ಟ ಫಿಲಂ ರಿಲೀಸ್ ಅಂತೆ.
ಸರ್ ಎಲ್ಲ ಬರ್ತಾ ಇದ್ದಾರೆ, ನಮ್ಮ ಮೇಡಮ್ ಎಲ್ಲ ಬರ್ತಾ ಇದ್ದಾರಾ?
ಸರ್ವತಂತ್ರಾತ್ಮಿಕೆ ಸರ್ವಮಂತ್ರಾತ್ಮಿಕೆ ಸರ್ವತಂತ್ರಾತ್ಮಿಕೆ ಸರ್ವಮುದ್ರಾತ್ಮಿಕೆ ಸರ್ವಶಕ್ತ್ಯಾತ್ಮಿಕೆ ಸರ್ವವರ್ಣಾತ್ಮಿಕೆ ಸರ್ವರೂಪೇ ಜಗನ್ಮಾತೃಕೆ ಹೇ ಜಗನ್ಮಾತೃಕೆ ಪಾಹಿ ಮಾಂ ಪಾಹಿ ಮಾಂ.
ದಯವಿಟ್ಟು ಫಿಲಂ ಎಲ್ಲರೂ ನೋಡ್ಲಿ.
ಇದು
याम देवाः भद्रं पश्येमाक्षभिर्यजत्राः स्थिरैरङ्गैः सुष्ठुवागुंसस्तनूभिः विषेम देवहितं यदायुः मायुः आयुष्मान् भवप्राप्तिरस्तु।
ವಿಷಯ ದೀರ್ಘಮಾಯು ದೀರ್ಘಾಯುಷ್ಮಾನ್ ಸಕಲ ಚಲನಚಿತ್ರ ಉದ್ಯಮ ಪೂರ್ವಕಃ ಕಾಲಘಟ್ಟ ಮೂವಿ ಯಶಸ್ವಿ ಪೂರ್ವಕಃ ಶ್ರೀ ರೇಣುಕಾ ಯಲ್ಲಮ್ಮ ಸಂಪೂರ್ಣತಾ ಕುಲದೇವತಾ ಇಷ್ಟದೇವತಾ ಮನದೇವತಾ ಗುರುದೇವತಾ ಸದ್ಗುರು ಶ್ರೀಧರ ಸ್ವಾಮಿ ಸಂಪೂರ್ಣತಾ ಅನುಗ್ರಹಾರ್ಥ ಪ್ರಾಪ್ತಿ ಪೂರ್ವಕ ನಿಮ್ಮ ಏನು ಕಾಲಘಟ್ಟ ಮೂವಿ ಇನ್ನೇನು ಸದ್ಯದಲ್ಲಿ ರಿಲೀಸ್ ಆಗುವಂಥ ಮೂವಿ ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ಹಾಗೆ ಸರ್ವಕಾಲಿಕವಾಗಿ ಅದು ಓಡಲಿ. ಮತ್ತು ಆ ಮೂವಿಯಿಂದ ಒಂದಿಷ್ಟು ಸಂದೇಶಗಳು ಕಾಲಘಟ್ಟ ಮೂವಿಯಿಂದ ಸಿಗಲಿ ಅಂತೇಳಿ ನಾನು ಮನಸ್ಪೂರ್ವಕವಾಗಿ ಮಾಡಿಕೊಡ್ತಕ್ಕಂಥ ಪ್ರಾರ್ಥನೆಯ ಜೊತೆಗೆ ಇದು ಈ ಮೂವಿ ಏನಿದೆ ಅಲ್ಲ ಸಮಾಜಕ್ಕೆ ಒಳ್ಳೇದಾಗಲಿ ಆಗೋದಷ್ಟೇ ಅಲ್ಲದೆ ಸರ್ವಕಾಲಿಕವಾಗಿ ಇನ್ನೊಂದಿಷ್ಟು ನಿಮ್ಮ ಮುಖೇನವಾಗಿ ಈ ಮೂವಿಗಳ ಚಲನಚಿತ್ರಗಳು ಬರಲಿ ಅಂಥೇಳಿ ನಮ್ಮ ಶಿಷ್ಯನ ಒಂದು ಮೂವಿಗಳು ನಾನು ಇನ್ನೊಂದಿಷ್ಟು ನೋಡ್ಬೇಕು. ಯಾಕಂತಂದ್ರೆ ನಾನು ಅವ್ನು ಚಿಕ್ಕವನಿಂದ ಆಡಿಸಿದ್ರು ಅಂತ ಹುಡುಗ, ಅವ್ನು ಇನ್ನೊಂದಿಷ್ಟು ಬೆಳಿಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಎಲ್ಲ ಸರ್ವಕಾಲಿಕವಾಗಿ ಸರ್ವ ಕುಟುಂಬಕ್ಕೂ ಒಳ್ಳೇದಾಗಲಿ.
ಈಗ ಮುಂದಿನ ಹಾಡನ್ನ ಹಾಡುವಂತ ಸಮಯ.
Sir, monitor voice. Subrahmanya ಅವರು, ಸುಬ್ರಹ್ಮಣ್ಯ ಅವರ ಗಾಯನನ ಎಷ್ಟು ಜನ ಕೇಳಿದ್ರೆ ಟಿವಿ ಕೈತಿ? ಸುಬ್ರಹ್ಮಣ್ಯ ಅವರ ಜೋರಾದ ಚಪ್ಪಾಳೆ ಸ್ವಾಗತಿಸೋಣ. ಪೊಲೀಸ್ ಇಲಾಖೆ ಜೊತೆಗೆ ಸರಿಗಮಪ ರಿಯಾಲಿಟಿ ಶೋ ಕೂಡ ಅದೆಷ್ಟೋ ಪೊಲೀಸ್ಗಳಿಗೆ ಸ್ಫೂರ್ತಿಯಾದಂಥವ್ರು ಹಿನ್ನೆಲೆ ಗಾಯಕರು.
ನೋಡಿ ಚಂದ್ ಚಂದಮಾಮ ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಹುಣ್ಣಿಮೆ ದಿವ್ಸ ಫುಲ್ಲು ಚಂದ್ರ.
ಅದರಲ್ಲೂ ಇವರು ಆಡೋ ಸಾಂಗ್ ಅಲ್ಲಿ ರುಕ್ಕಮ್ಮ ಸಾಂಗು ಸಿಕ್ಕಾಪಟ್ಟೆ ಫೇಮಸ್. ಆದ್ರೆ ಅದಕ್ಕೂ ಮುಂಚೆ ಎಲ್ಲಮ್ಮಂಗ್ ಒಂದ್ಸಲ ಒಂದು ಹಾಡನ್ನ ಹಾಡುವಂತ ಸಮಯ. ಜೋರಾದ ಚಪ್ಪಾಳೆ ನಮ್ಮ ಸುಬ್ರಹ್ಮಣ್ಯ ಅವ್ರಿಗೆ.
Hello,
Varna Chauhan.
super super. Okay, ತಾಯಿ ಎಲ್ಲಮ್ಮನ ಮೇಲೆ ಒಂದು ಗೀತೆಯನ್ನು ಹಾಡ್ತಾ ಇದ್ದೀನಿ. ಮೊದಲಿಗೆ ತಾಯಿ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ ಅಂತ ಹಾರೈಸುತ್ತಾ ನಿಮಗೆಲ್ಲ ಒಳ್ಳೇದಾಗಲಿ. ಈ ಗೀತೆಯೊಂದಿಗೆ ಈ ಒಂದು ಕಾರ್ಯಕ್ರಮದ ನನ್ನ ಮೊದಲನೇ ಗೀತೆ. ಜೋರಾದ ಚಪ್ಪಾಳೆ ಕೊಡ್ಬೋದಾ? ಧನ್ಯವಾದಗಳು, thank you. ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ,
ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ.
ಅಮ್ಮ ಎಲ್ಲಮ್ಮ.
ಡೊಳ್ಳಿನ.